ಈ ಬಾರಿಯ ದೊಡ್ಡಮನೆ ಆಟದಲ್ಲಿ ಭಾರಿ ಬದಲಾವಣೆ, ಅಂದರೆ Bigg Boss ಅಲ್ಲಿ ಭಾರಿ ಬದಲಾವಣೆ ತರ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾ ಸ್ಟಾರ್ಗಳಿಗೆ ಇದೊಂದು ಕಹಿ ಸುದ್ದಿಯಾಗಿದೆ. ಕಿರುತೆರೆಯ ಜನಪ್ರಿಯ ರಿಯಾಲಿಟಿ ಶೋ ಅಂದರೆ Bigg Boss ಇನ್ನೇನು ಮತ್ತೆ ಪ್ರಾರಂಭ ಕೂಡ ಆಗ್ತದೆ. ಪ್ರತಿ ಸೀಸನಲ್ಲೂ ಕೂಡ ಒಂದಿಷ್ಟು ಬದಲಾವಣೆಗಳನ್ನ Bigg Boss ತಂಡದವರು ತರ್ತಾನೆ ಇರ್ತಾರೆ. ಹಾಗೆ ಈ ಬಾರಿ ಕೂಡ ಹಲವಾರು ಬದಲಾವಣೆಗಳನ್ನು ತರಬೇಕು ಅನ್ನೋ ಯೋಜನೆಯನ್ನು ಮಾಡ್ಕೊಂಡಿದ್ದಾರಂತೆ. ಈ ಒಂದು ಸುದ್ದಿ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿದೆ. Bigg Boss ಅಂದಿದ ತಕ್ಷಣನೇ ಈಗ ಕನ್ನಡ Bigg Boss ಆಗಲಿ, ತೆಲುಗು ಆಗಲಿ, ಮರಾಠಿ ಆಗಲಿ, ಹಿಂದಿ ಆಗಲಿ, ಆ ಭಾಷೆಗೆ ಈಗ ಅದೇ ಆದ ಪ್ರೇಕ್ಷಕರು ನೋಡ್ತಿರ್ತಾರೆ. ಬಟ್ Bigg Boss ಅಂದಿದ ತಕ್ಷಣನೇ ಇಲ್ಲಿ ಅತಿ ದೊಡ್ಡ ಶೋಗಳಲ್ಲಿ, ರಿಯಾಲಿಟಿ ಶೋಗಳಲ್ಲಿ ಇದು ಕೂಡ ಒಂದಾಗಿದೆ. ಈ ಬಾರಿ Salman Khan ನಡೆಸಿಕೊಡುತ್ತಿರುವ Bigg Boss ಸೀಸನ್ 19ರ ಕುರಿತಾಗಿ ಚರ್ಚೆಗಳು ಆರಂಭ ಆಗಿದೆ. ಅದು ಜುಲೈ ತಿಂಗಳಲ್ಲೇ ಪ್ರಾರಂಭವಾಗ್ತದೆ ಅಂತ ಮಾತುಕತೆಗಳು ಕೂಡ ಕೇಳಿಬರ್ತದೆ. ಆರಂಭದಲ್ಲಿ ಯಾರೆಲ್ಲ ಶೋಗೆ ಬರಬಹುದು ಅಂತ ಚರ್ಚೆ ಆಗೋದು ಕಾಮನ್ನು. ಹಾಗೆ ಈ ಬಾರಿಯೂ ಕೂಡ ಆಗಿದ್ದು ಕಿರುತೆರೆ ಹಾಗೂ ಸಿನಿಮಾ ಸೆಲೆಬ್ರಿಟಿಗಳು ಮಾತ್ರನೇ ಬರ್ತಾ ಇದ್ದಾರೆ, ಮತ್ತು ಸೋಷಿಯಲ್ ಮೀಡಿಯಾ ಪ್ರಭಾವಿಗಳು, ಯೂಟ್ಯೂಬರ್ಗಳು ಇಲ್ಲ ಅಂತಂದ್ಬಿಟ್ಟು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಮಾತುಕತೆಗಳು ನಡೀತದೆ. ಕಳೆದ ಬಾರಿ ಶೋಗೆ ಬಂದ ನಂತರ ಯೂಟ್ಯೂಬರ್ಗಳ ಅಭಿಮಾನಿಗಳು ಹೆಚ್ಚಾಗಿತ್ತು. ಆದರೆ ಈ ಬಾರಿ ಅಂತಹ ಪ್ರಭಾವಿಗಳನ್ನು ಶೋಗೆ ಕರೆಸಬಾರ್ದು, ಬರೀ ಸಿನಿಮಾದವ್ರನ್ನ ಮಾತ್ರನೇ ಇಲ್ಲಿ ಕರೆಸ್ಬೇಕು ಅಂತಂದ್ಬಿಟ್ಟು ಮಾತುಕತೆ ಮಾಡ್ತಿದ್ದಾರಂತೆ. ಜುಲೈ 29ರಿಂದ ಈ ಸೀಸನು ಪ್ರಾರಂಭ ಆಗಬಹುದೇನೋ ಅನ್ನೋ ಸುದ್ದಿಗಳು ಕೂಡ ಹರಿದಾಡ್ತಿದೆ. ಇನ್ನು ಈ ಬಾರಿ OTT season ಇಲ್ಲ ಅಂತಂದ್ಬಿಟ್ಟು ಬಿಗ್ ಬಾಸ್ನ 5 ತಿಂಗಳ ಕಾಲ ನಡೆಸಬೇಕು ಅಂತಂದ್ಬಿಟ್ಟು ಈಗ ಯೋಚನೆ ಕೂಡ ಮಾಡ್ಕೊಂಡಿದ್ದಾರಂತೆ. ಸದ್ಯ ವೀಕ್ಷಕರೇ, ಈಗ ಈ ರೀತಿ ಆಗ್ಬೋದು, 5 ತಿಂಗಳು ನಡೆಸ್ಬೋದು ಅಂತಂದ್ಬಿಟ್ಟು ಮಾತುಕತೆ ಇದೆ. ಬಟ್ OTT season ನಡೆಯಲ್ಲ ಅಂತಂದ್ಬಿಟ್ಟು ನಿಖರವಾಗಿ ಹೇಳಿದ್ದಾರೆ. ಆದರೆ ಇಲ್ಲಿ ಯೂಟ್ಯೂಬರ್ಸ್ಗಳು ಬೇಡ ಅನ್ನೋ ಮಾತುಕತೆ ನಡೀತಿದೆ ಅಂತಂದ್ಬಿಟ್ಟು ಹೇಳ್ತಿದ್ದಾರೆ. ಬಟ್ 100ಕ್ಕೆ 100% ಆದ ಮಾಹಿತಿ ಸಿಕ್ಕಿಲ್ಲ. ಆದರೆ ನೀವು ನೋಡಿರ್ಬೋದು, ಕನ್ನಡ ಬಿಗ್ ಬಾಸಲ್ಲೂ ಕೂಡ ಇಲ್ಲಿ ಕಳೆದ ವರ್ಷ ಅಂದರೆ Bigg Boss ಸೀಸನ್ 11ಅಲ್ಲಿ ಯೂಟ್ಯೂಬರ್ಸ್ ಕೂಡ ಬಂದಿದ್ರು. ನೀವು ನೋಡ್ಬೋದು ಧನರಾಜ್ ಆಚಾರ್ಯರು ಎಷ್ಟು ಫೇಮಸ್ ಆಗಿದ್ದಾರೆ ಅಂತ ಇವಾಗೂ ಕೂಡ. ಈಗ ಹಿಂದಿ ಬಿಗ್ ಬಾಸಲ್ಲಣ್ಣ ಈ ರೀತಿ ಒಂದು ಡಿಸಿಷನ್ ತಗೊಂಡ್ರು ಅಂದರೆ ಕನ್ನಡ ಬಿಗ್ ಬಾಸಲ್ಲೂ ಕೂಡ ಇದೇ ರೀತಿ ಆಲ್ಮೋಸ್ಟ್ ಒಂದು ಡಿಸಿಷನ್ ತೊಗೊತಾರೆ. ಈಗ ಲಾಸ್ಟ್ ಟೈಮು ಆಲ್ಮೋಸ್ಟ್ ಸೀರಿಯಲ್ನಲ್ಲಿ ಮಾಡಿದವರೇ ಇದ್ದರು. ಯಾಕಂದರೆ ನೀವು ನೋಡಿರ್ಬೋದು, ಪಾರು ಧಾರಾವಾಹಿ ಇಲ್ಲಿ ಮಾಡಿದ್ರು, ಮತ್ತು ಗೌತಮಿ ಅವರು, ಸತ್ಯ ಅವರು ಸತ್ಯ ಧಾರಾವಾಹಿ ಇಲ್ಲಿ ಮಾಡ್ದಿದ್ದ ಗೌತಮಿ ಅವರು ಇರ್ಬೋದು, ಎಲ್ಲರೂ ಕೂಡ ಆಲ್ಮೋಸ್ಟ್ ಸೀರಿಯಲ್ ಪ್ರಿಯರೇ ಇದ್ದರು. ಇಲ್ಲಿ ಕಾಮಿಡಿಯನ್ಸ್ ಅಂತಂದ್ಬಿಟ್ಟು ಅಷ್ಟು ದೊಡ್ಡ ಮಟ್ಟಿಗೆ ಹೆಸರು ಮಾಡಿದವ್ರು ಇರಲಿಲ್ಲ. ಈಗ ಹಿಂದಿ ಬಿಗ್ ಬಾಸಲ್ಲಿ ಈ ರೀತಿ ಮಾಡ್ತಿದ್ದಾರೆ ಅಂತಂದರೆ ಕನ್ನಡ ಬಿಗ್ ಬಾಸಲ್ಲೂ ಕೂಡ ಇದೇ ರೀತಿ ಮಾಡಬಹುದು ಅನ್ನೋ ಮಾತುಕತೆಗಳು ಕೂಡ ಸ್ಟಾರ್ಟ್ ಆಗಿದೆ. ಆಲ್ಮೋಸ್ಟ್ ಇನ್ನೇನು Bigg Boss ಸ್ಟಾರ್ಟ್ ಆಗುತ್ತೆ ಅನ್ನೋ 3-4 ತಿಂಗಳ ಮುಂಚೆನೇ ಯಾರು ಬರಬಹುದು ಯಾರು ಬರಲ್ಲ ಅಂತಂದ್ಬಿಟ್ಟು ಇಲ್ಲಿ ಮಾತುಕತೆಗಳು ಸ್ಟಾರ್ಟ್ ಆಗಿರುತ್ತೆ. ಈಗಲೂ ಕೂಡ ಅದೇ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ನ್ಯೂಸ್ಗಳು ಹರಿದಾಡ್ತಿದೆ. ಈಗ ಇಲ್ಲಿ ಹಿಂದಿ Bigg Boss ಶೋನಲ್ಲಿ ಒಂದು ವೇಳೆ 5 ತಿಂಗಳ ಕಾಲ ಇಲ್ಲಿ Bigg Boss ಏನನ್ನ ನಡೆಸಿದ್ರು ಅಂದರೆ ಆ ಪ್ರಯೋಗನ ಇಲ್ಲಿ ಕನ್ನಡದಲ್ಲೂ ತರ್ತಾರೆ ಅಂತಂದ್ಬಿಟ್ಟು ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಬೋದು. ಯಾಕಂತಂದರೆ Bigg Boss ಕನ್ನಡ ಸೀಸನ್ 11ಅಲ್ಲಿ 120 ದಿವಸಗಳು ಇಲ್ಲಿ ಮಾಡಿದ್ರು. ಇನ್ನು ಈ ಬಾರಿ 5 ತಿಂಗಳು ಮಾಡಿದ್ರು ಕೂಡ ಆಶ್ಚರ್ಯ ಪಡಂಗಿಲ್ಲ. ಏನಕ್ಕೆ ಅಂತಂದರೆ OTT ನಡೆಸಿಲ್ಲ ಅನ್ನೋ ಕಾರಣಕ್ಕೆ ಆಲ್ಮೋಸ್ಟ್ TRP ಜಾಸ್ತಿ ಬಂತು ಅಂತ ಅಂದರೆ ಹಿಂದಿ Bigg Boss, Kannada Bigg Boss ಕೂಡ ಇಲ್ಲಿ 5 ತಿಂಗಳು ನಡೆಸೋ ಸಾಧ್ಯತೆ ಕೂಡ ಇರುತ್ತೆ. ಸೊ ವೀಕ್ಷಕರೇ, ಈ ಒಂದು ವಿಚಾರದ ಬಗ್ಗೆ ನಿಮಗೆ ಏನನ್ಸುತ್ತೆ? ಇಲ್ಲಿ Bigg Boss OTT ನಡೆಸಿದ್ರೆ ಚೆನ್ನಾಗಿರುತ್ತಾ, ಇಲ್ಲ ಅಂತಂದರೆ ಒಂದೇ ಸತಿ ಇವಾಗ Bigg Boss ಸೀಸನ್ಸ್ಗಳನ್ನ 3-4 ತಿಂಗಳಿರೋದಿನ 5 ತಿಂಗಳು ಮಾಡಿದ್ರೆ ಚೆನ್ನಾಗಿರುತ್ತಾ ಅನ್ನೋದ್ರ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನಿದೆ ಅನ್ನೋದನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.